ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ವಾನುಭಾವದ ನೆಲೆ ನಾನೇನ ಬಲ್ಲನೆ, ನೀನ ಒಳವಕ್ಕು ಏನ ನುಡಿಸಿದೊಡನೆ ನಾನು ನುಡಿವೆ ಗುರುವೇ ಕೃಪೆಯಾಗು. ಬಸವಾದಿ ಪ್ರಮಥರನ್ನ ಸಂತ ಮಾಂತರನ್ನ ಸ್ಮರಿಸುತ್ತಾ ಏನು ಸರ್ವೋದಯದೆಡೆಗೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಶರಣೆಂದು, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಶರಣ ಶರಣೆಯರಿಗೂ ಶರಣಾರ್ಥಿಗಳು. ಈ ಕಾರ್ಯಕ್ರಮ ಸತತವಾಗಿ ಮೂರು ನಾಲ್ಕು ದಿವಸದಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಮೊದಲನೇ ದಿವಸ ನಾವು ಭಾಗವಹಿಸಿ ಅನ್ಯ ಕಾರ್ಯಕ್ರಮ ನಿಮಿತ್ತ ಹೋದು, ಆದರೂ ಮನಸ್ಸು ಈ ಕಡೆನೇ ಕರಿತಾ ಇತ್ತು. ಅದನ್ನು ಆನ್ಲೈನಲ್ಲೂ ನೋಡ್ತಾ ಇದ್ದು, ಎಲ್ಲ ಕ್ಷಣದಲ್ಲಿ ಏನೇನು ಮಾತುಗಳು ನಡೀತಾ ಇದ್ದಾವೆ, ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದನ್ನು. ನಿಜವಾಗ್ಲೂ ಇದು ಪಾದಯಾತ್ರೆ ದಿನ ದಿನಕ್ಕೂ ಕಳೆಗಟ್ತಾ ನಡ್ಕೊಂಡ್ಬಂದಿರ್ತಕ್ಕಂಥದ್ದು. ಹಾಗಾಗಿ ಸರ್ವೋದಯದೆಡೆಗೆ ಕಾರ್ಯಕ್ರಮದ ಇವತ್ತೇನು ನಮ್ಮಲ್ಲಿ ಗೊತ್ತಿದೆ ಎಲ್ಲ ವಿಚಾರಗಳು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ. ಆದರೂ ನಾವು ಆ ತಪ್ಪುಗಳನ್ನೇ ಮಾಡ್ತಾ ಇರ್ತಕ್ಕಂಥದ್ದನ್ನ ಜಾಗೃತಗೊಳಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ನಿಮಿತ್ತ. ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಪರಿಸರ ಇವತ್ತು ಎಷ್ಟು ಹಾಳಾಗಿದೆ ಅಂತಕ್ಕಂಥದ್ದು, ಪರಿಸರದಿಂದ ಏನೇನು ಅನಾಹುತಗಳು ಆಗ್ತಾ ಇದ್ದಾವೆ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಆದರೂ ಸಹ ನಾವು ಪರಿಸರವನ್ನು ಉಳಿಸೋದಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಈ ಸರ್ವೋದಯದೆಡೆಗೆ ಕಾರ್ಯಕ್ರಮದ ನಿಮಿತ್ತ ಈ ಪರಿಸರವನ್ನು ಕಾಪಾಡ್ಕೋಬೇಕು ಅಂತ. ನೀವು ಪಕ್ಕದ ರಾಜ್ಯ ಕೇರಳ ನೋಡಿದಿರಿ, ಮೊನ್ನೆ ಹೋದ ವರ್ಷ ನಡೆದಿರ್ತಕ್ಕಂಥ ಘಟನೆ. ಆ ಪರಿಸರವನ್ನು ಅಲ್ಲಿ ದೇವ್ರ ನಾಡು ಅಂತ ಕರೀತಾರೆ. ಅಲ್ಲಿ ದೇವಸ್ಥಾನಗಳು ಭಾಳ ಭಾಳ ದೊಡ್ಡ ದೊಡ್ಡದಾಗಿ ಕಟ್ಟಿದ್ದಾರೆ, ಎಲ್ಲ ಕಟ್ಟಿದ್ದಾರೆ. ಆದರೆ ಆ ದೇವಸ್ಥಾನಗಳೇ ನೆಲಸಮ ಆಗ, ಊರೂರೇ ನೆಲಸಮ ಆಗುವುದು. ಯಾಕೆಂದರೆ ನಾವು ಪರಿಸರವನ್ನು ಉಳಿಸ್ಕೊಂಡಿಲ್ಲ. ಉಳಿಸ್ಕೊಂಡಿದ್ದ ಪರಿಸರ ನಾವು ಹಾಳು ಮಾಡಿದಾಗ ಏನಾಗುತ್ತೆ, ಪರಿಸರ ಒಡಲಿಗೆ ನಮ್ಗಳನ್ನೆಲ್ಲ ಎಳ್ಕೊಂತಕ್ಕಂಥದ್ದಾಗ್ತದೆ. ಹಾಗಾಗಿ ಆ ಪರಿಸರವನ್ನು ಉಳಿಸ್ಕೋಬೇಕು ಅಂತಕ್ಕಂತಹ ಪ್ರಯತ್ನವನ್ನು ನಮ್ಮಲ್ಲಿ ಗೊತ್ತಿದೆ, ಅದನ್ನು ಜಾಗೃತಗೊಳಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ನಿಮಿತ್ತ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ಪರಿಸರವನ್ನು ನಾವು ಉಳಿಸ್ಕೊಂತಕ್ಕಂಥದ್ದು ನಮ್ಮೆಲ್ಲರ ಹೊಣೆ ಆಗಲೇಬೇಕು. ಯಾಕೆಂದರೆ ನಾವು ಮುಂದಿನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನು ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಒಳ್ಳೆ ಪರಿಸರವನ್ನು ಬಿಟ್ಟೋದ್ರೆ ನಿಜವಾಗ್ಲೂ ಕೂಡ ಅವರು ಖುಷಿ ಪಡ್ತಾರೆ. ಇಲ್ಲಾಂದರೆ ಹಿಂದೆ ಬೈಕ್ ಅಂತಕ್ಕಂಥದ್ದು ಆಗ್ತದೆ, ನಮ್ಮ ಅಪ್ತಿರು ಏನು ಮಾಡೋದ್ರು ಹಾಳಾಗೋದ್ರು ಅಂತ. ಈಗ ನೀವು ಹಿಂದ್ಲರೂ ಬೈಕೆಬೋದು. ಈ ಪರಿಸರ ಮೊದಲಿತ್ತಲ್ಲ, ಈಗ ಹೇಳಿದ್ರಲ್ಲ ಹನ್ನೆರಡನೇ ಶತಮಾನ, ಈ ಕಡೆ ಹದಿನಾರನೇ ಸಮ ಶತಮಾನದಲ್ಲಿ ಯಾವ ರೀತಿ ಬೆಳೀತಾ ಇದ್ರು ಬೆಳೆಗಳನ್ನು ಅಂತಕ್ಕಂಥದ್ದನ್ನು ಎಲ್ಲವನ್ನ ನೋಡಿದಾಗ ಆ ಪರಿಸರವನ್ನು ಇಂದಿನ ತಲೆಮಾರುಗಳನ್ನು ಆ ಬೈಕೆಂಥ ಪರಿಸ್ಥಿತಿ ಬರಬಾರ್ದು ಅಂದರೆ ನೀವೆಲ್ಲರೂ ಸಹ ಜಾಗೃತರಾಗಿ ಆ ಪರಿಸರವನ್ನು ಉಳಿಸ್ತಕ್ಕಂಥದ್ದಾಗಬೇಕು. ಇಲ್ಲಾಂದರೆ ನಾವು ಮುಂದಿನ ವಿಷ ವಿಷ ಪ್ರಪಂಚವನ್ನು, ವಿಷ ದೇಶವನ್ನು ಬಿಟ್ಟು ಹೋಗ್ತಕ್ಕಂಥ ಪರಿಸ್ಥಿತಿ ಬರಬಾರ್ದು ಅಂದರೆ ಪರಿಸರದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಾ ಹೋಗ್ಬೇಕು. ತದನಂತರ ಕೃಷಿ ಬಗ್ಗೆ ಈಗ ಎಲ್ಲರೂ ಸಹ ಹೇಳಿದರು, ಕೃಷಿ ಯಾವ ರೀತಿ ನಡೀತಾ ಇದೆ ಇವತ್ತಿನ ದಿನಮಾನಗಳಲ್ಲಿ. ನಾವು ದುಡ್ಡಿನಿಂದ ಹೊಡೆದು ಜಾಸ್ತಿ ಬೆಳೆದು ದುಡ್ಡನ್ನು ಜಾಸ್ತಿ ಗಳಿಸಿ ಕೊನೆಗೆ ಏನು ಮಾಡ್ತಿದ್ದೀವಿ ಅಂದರೆ ಎಲ್ಲ ಹಾಸ್ಪಿಟ್ಲಿಗೆ ಇಡ್ತೀವಿ. ಇವತ್ತು ನಾವು ಹೈನುಗಾರಿಕೆ ನೋಡ್ತಿದ್ದೀವಿ, ಹಾಲು ಹದಿನೈದು ಇಪ್ಪತ್ತು ಮೂವತ್ತು ಲೀಟ್ರು ಕರಿತಾವ್ರೆ, ಕರೆದು ಡೈರಿಗೆ ಹಾಕ್ತಾರೆ, ಡೈರಿಂದ ತಗೊಂಡೋಗಿ ಮತ್ತೆ ಹಾಸ್ಪಿಟ್ಲಿಗೆ ಹಾಕ್ತಿದ್ದಾರೆ. ಆ ದುಡ್ಡು ಅದನ್ನೂ ಅವರೇನು ಅನುಭವಿಸ್ತಾ ಇಲ್ಲ. ಹಾಗಾಗಿ ಆ ಪರಿಸ ಕೃಷಿ ಈ ಕೃಷಿ ರೈತರು ಸಹ ಇವತ್ತು ಆ ನಿಟ್ಟಿನಲ್ಲಿ ದುಡ್ಡು ಮಾಡೋದಕ್ಕೆ ಇಳಿದ್ಬಿಟ್ಟು ಅವರ ಆರೋಗ್ಯ ಮತ್ತು ಪರಿಸರವನ್ನು ಸಹ ಹಾಳು ಮಾಡ್ತಕ್ಕಂಥದ್ದು. ಹಾಗಾಗಿ ನಾವು ನಾಟಿ ಹಸುಗಳನ್ನ ಕಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ದಷ್ಟಪುಷ್ಟವಾಗಿ ಬೆಳೆಸ್ತಕ್ಕಂಥದ್ದು, ವಿದ್ಯಾವಂತರೋ ದುಡ್ಡು ದುಡಿಯೋರೋ ಮಾಡೋದ್ಕಿಂತ ಅವರನ್ನು ದಷ್ಟಪುಷ್ಟವಾಗಿ ಬೆಳೆಸ್ತಕ್ಕಂಥದ್ದಾಗಬೇಕು. ಈಗ ಏನು ಮಾಡ್ತಿದ್ವಿ ನೋಡ್ತಿದ್ವಿ, ಇವತ್ತು ಎರಡು ಲಕ್ಷ ಮೂರು ಲಕ್ಷ ದುಡಿತಾ ಇದ್ದಾರೆ, ಆದರೆ ಆದರೆ ಆರೋಗ್ಯ ಇಲ್ಲ. ಯಾಕೆಂದರೆ ಶಕ್ತಿ ದೇಹದಲ್ಲಿ ಶಕ್ತಿನೇ ಇಲ್ಲ, ಕುಗ್ಗಿಸ್ತಿರ್ತಕ್ಕಂಥದ್ದು. ಯಾಕೆಂದರೆ ನಾವು ತಿಂತಾ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಕಲುಷಿತ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ರೈತರು ರೈತರಾದರೂ ಅವ್ರ ಮನೆಗೋಸ್ಕರನಾದರೂ ನಾಟಿ ಹಸುಗಳನ್ನ ಕಟ್ಕೊಂಡು ಅದರ ಹಾಲನ್ನು ಬಳಸ್ತಕ್ಕಂಥದ್ದು, ಇಲ್ಲ ನಮಗೆ ಬೇಕಾದಂಥ ವಸ್ತುಗಳನ್ನು ಬೆಳೆದು ಅದನ್ನೇ ಉಪಯೋಗಿಸ್ತೇವೆ. ಇವತ್ತು ರೈತರು ಏನು ಮಾಡ್ತಾರೆ, ಬೆಳೀತಾ ಇದ್ದಾರೆ, ಕಮ್ಮಿ ದುಡ್ಡಿಗೆ ಕೊಡ್ತಾರೆ, ಮತ್ತೆ ಜಾಸ್ತಿ ದುಡ್ಡಿಗೆ ಆ ಬೇಳೆ ಕಾಳುಗಳನ್ನು ತಂದು ಕಲುಷಿತವಾಗಿರೋ ತಿಂದು ಅವರು ಸಹ ನಿಶಕ್ತಿ ಆಗ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ರೈತರು ಸಹ ಅದ್ರ ಕಡೆ ದುಡ್ಡು ದುಡ್ಡಿಗಿಂತ ನಾವು ಆರೋಗ್ಯ ಭಾಳ ಮುಖ್ಯ ಅಂತಕ್ಕಂಥದ್ದನ್ನು ಅರಿತುಕೊಂಡು ಆ ಆ ಆರೋಗ್ಯಕರವಾದಂತಹ ಬೆಳೆಗಳನ್ನು ಬೆಳ್ಕೊಂಡು, ಇವತ್ತು ನಮ್ಮಲ್ಲಿ ತೆಂಗು ಜಾಸ್ತಿ, ನಮ್ಮಲ್ಲಿ ನಿಮ್ಮಲ್ಲಿ ಅಡಿಕೆ ಇಲ್ಲೂ ತೆಂಗು ಇದೆ, ಆದರೆ ಇವತ್ತು ಹೆಚ್ಚು ಕಮ್ಮಿ ಒಂದು ಮೂವತ್ತು ಪರ್ಸೆಂಟ್ ಸ್ವಲ್ಪ ನಾವು ಬೆಳೆದಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಇರ್ಬೋದು. ನಾವು ಸಹ ಪ್ರತಿನಿತ್ಯ ಕೊಬ್ಬರಿ ಎಣ್ಣೆನೇ ನಮ್ಮಲ್ಲಿ ಬೆಳೆದಿರ್ತಕ್ಕಂಥದ್ದೇ. ಗಾಣಗಳು ಇವತ್ತು ಹಳ್ಳಹಳ್ಳಿಗಳಲ್ಲೂ ಆಗಿರ್ತಕ್ಕಂಥದ್ದು. ಆ ಗಾಣದಲ್ಲಿ ಯಾವುದೋ ಕಲುಷಿತವಾಗಿರ್ತಕ್ಕಂಥ ಎಣ್ಣೆಯನ್ನು ತಂದು ತಿನ್ನೋದ್ಕಿಂತ ನಮ್ಮಲ್ಲೇ ನಾವೇ ಬೆಳೆದಿರ್ತಕ್ಕಂಥದ್ದನ್ನು ಉಪಯೋಗಿಸ್ತಕ್ಕಂಥದ್ದು ಒಂದು ತರ್ಟಿ ಪರ್ಸೆಂಟ್ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇವತ್ತಿನ ಈ ಕಡೆ ಈ ಕಡೆ ಈ ಥರ ಎಲ್ಲ ಜಾಗೃತಿಯನ್ನು ಮೂಡಿಸೋದ್ರಿಂದ ಆ ಆ ಪರಿಸರದ ಬಗ್ಗೆ ಆ ಇಲ್ಲ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಿರ್ತಕ್ಕಂಥದ್ರಿಂದ ನಾವು ಬೆಳೆದಿರ್ತಕ್ಕಂಥದ್ದಲ್ಲಿ ಗಾಣಕ್ಕೆ ಹಾಕ್ಕೊಂಡು ಎಣ್ಣೆಯನ್ನು ನಾವೇ ಬೆಳೆಸಿರ್ತ ಬೆಳೆದಿರ್ತಕ್ಕಂತಹ ಕೊಬ್ಬರಿ ಎಣ್ಣೆಯನ್ನು ನಮ್ಮಲ್ಲೆಲ್ಲರೂ ಸಹ ಬೆಳೆಸ್ತಾ ಇರ್ತಕ್ಕಂಥದ್ದು ಇನ್ನೂ ಹೆಚ್ಚಿಗೆ ಅದನ್ನು ಬೆಳೆಸ್ತಕ್ಕಂಥದ್ದಾಗಬೇಕು. ನಿಮ್ಮಲ್ಲೂ ಸಹ ಆವಾಗ ರೇಟು ಬರ್ತದೆ, ಇವತ್ತು ರೇಟ್ ಇಲ್ಲ ಅಂತೀವಿ, ಆದರೆ ನಾವು ಬೆಳೆಸಿರ್ ನಾವು ಬೆಳೆದಿರ್ತಕ್ಕಂಥ ಪದಾರ್ಥವನ್ನು ನಾವೇ ಬಳಸಿದಾಗ ಆ ಪದಾರ್ಥಕ್ಕೆ ಒಳ್ಳೆ ಬೆಲೆನೂ ಸಹ ಬರ್ತಕ್ಕಂಥದ್ದಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಬೆಳೆದಿರ್ತಕ್ಕಂಥದ್ದು ನಾವೇ ಉಪಯೋಗಿಸ್ತಕ್ಕಂಥದ್ದಾದರೆ ಆ ರೈತರಿಗೆ ಶಕ್ತಿ ಮತ್ತು ಅವನಿಗೆ ಒಳ್ಳೆ ದಷ್ಟಪುಷ್ಟವಾದಂತಹ ಆಹಾರವನ್ನು ತಿಂದಿರೋದ್ರಿಂದ ದಷ್ಟಪುಷ್ಟವಾಗಿ ಬೆಳೀತಕ್ಕಂಥದ್ದಾಗ್ತದೆ. ಆ ನಿಟ್ಟಿನಲ್ಲಿ ರೈತರು ಸಹ ಮನಸ್ಸನ್ನು ಮಾಡಬೇಕು ಅಂತಕ್ಕಂಥ ಈ ಅಭಿಯಾನದಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಸಹ ನೋಡ್ತಾ ಇರ್ತಕ್ಕಂಥದ್ದು. ಇವತ್ತು ಶಿಕ್ಷಣ, ಶಿಕ್ಷಣದ ಬಗ್ಗೆ ನಿಮ್ಗೆಲ್ಲರಿಗೂ ಸಹ ಗೊತ್ತಿದೆ. ಶಿಕ್ಷಣ ಬೇಕು ಬೇಕು ಅಂತ ಬರೀ ಪುಸ್ತಕದ ಶಿಕ್ಷಣವನ್ನು ಅಲ್ಲಿ percentage percentage out of out ninety nine percent ಅಂತ ಕೊಡ್ತಾ ಇದೆ. ಆದರೆ ಜೀವನಕ್ಕೆ ಬೇಕಾದಂತಹ ಶಿಕ್ಷಣವನ್ನು ಎಲ್ಲೂ ನಾವು ನೋಡ್ತಾ ಇರ್ತಕ್ಕಂಥದ್ದು ಭಾಳ ವಿರಳ. ಅಂಥ ಶಿಕ್ಷಣವನ್ನು ನಾವು ಮನೆಯಲ್ಲೇ ಪಡಿಬೇಕಾಗಿರ್ತಕ್ಕಂಥದ್ದು. ಅಂಥ ಶಿಕ್ಷಣದ ಕಡೆ, ಯಾಕೆಂದರೆ ಹೊಂದಾಣಿಕೆ ಮನೋಭಾವನೆ ಇವತ್ತು ಇಲ್ಲ. ಇವತ್ತು ನೋಡಿ, ವಿದ್ಯಾವಂತರಲ್ಲೇ ಡೈವರ್ಸ್ಗಳು ಎಷ್ಟೊಂದು ಇರ್ತಕ್ಕಂಥದ್ದು, ಕೇಸ್ಗಳು ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಸಹ ನೋಡ್ತೀರಿ. ಅವರೆಲ್ಲ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ದುಡಿತಾರೆ. ಆದರೆ ಹೊಂದಾಣಿಕೆ ಮನೋಭಾವನೆ ಇಲ್ಲದೆ ಇರ್ತಕ್ಕಂಥದ್ದು ಕಾಣ್ತಾ ಇರ್ತಕ್ಕಂಥದ್ದು. ನೋಡಿ, ಶಿಕ್ಷಣದಲ್ಲಿ ಬರೀ ಪುಸ್ತಕದ ಶಿಕ್ಷಣ ಕೊಟ್ಟರೆ ಹೊರತು ಜೀವನಕ್ಕೆ ಬೇಕಾದಂಥ ಶಿಕ್ಷಣವನ್ನು ಎಲ್ಲೂ ಕೊಡ್ತಾ ಇಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲೇ, ಮನೆ ವಾತಾವರಣದಲ್ಲೇ ಏನು ದೊಡ್ಡಪ್ಪ ಚಿಕ್ಕಪ್ಪ ಅಜ್ಜ ಅಜ್ಜಿಯರ ಜೊತೆ ಜೊತೆಯಲ್ಲಿ ಬೆಳೆದಾಗ ಮಾತ್ರ ಅಂಥ ಹೊಂದಾಣಿಕೆ ಮನೋಭಾವನೆ ಶಿಕ್ಷಣ ಅವರಿಗೆ ದೊರಕಿದೆ ಅವರು ಎಲ್ಲರೂ ಸಹ ಆ ಮುಂದಿನ ಜೀವನವನ್ನು ಸರಾಗವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಆಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಆ ಶಿಕ್ಷಣಕ್ಕೆ ನೀವು ಮನೆಯಲ್ಲಿ ಏನು ಸ್ಕೂಲಲ್ಲಿ ಶಿಕ್ಷಣ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಮನೆಯಲ್ಲಿ ಹೊಂದಾಣಿಕೆ ಮನೋಭಾವನೆಯನ್ನು ಶಿಕ್ಷಣವನ್ನು ನೀಡ್ತಕ್ಕಂಥದ್ದು ನಿಮ್ಮೆಲ್ಲರದ್ದು ಸಹ ಆಗಬೇಕು. ತದನಂತರ ಶಿಕ್ಷಣ ಆದಮೇಲೆ ಆರೋಗ್ಯ, ಆರೋಗ್ಯದ ಬಗ್ಗೆ ಆರೋಗ್ಯ ಬೇಕು ಅಂದರೆ ಆಹಾರ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆದರೆ ನಾವು ಒಳ್ಳೆ ಆರೋಗ್ಯವನ್ನು, ಕಲುಷಿತ ಇಲ್ಲದೇ ಇರ್ತಕ್ಕಂಥ ಆರೋಗ್ಯವನ್ನು ಹುಡುಕಿ ತೆಗಿತಕ್ಕಂಥದ್ದು ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆಹಾರ ಪದಾರ್ಥವನ್ನು ನಾವು ಇಂದಿನ ದಿನಮಾನಗಳಲ್ಲಿ ಏನಿತ್ತು, ಇವತ್ತು ಸಾವಯವ ಕೃಷಿ, ಆಮೇಲೆ ಇವತ್ತೇನು ಪರಿಸರಕ್ಕೆ ಬೇಕಾದಂತಹ ನಮಗೆ ಆರೋಗ್ಯಕರ ಆದಂಥ ಬೆಳೆಯನ್ನು ಬೆಳೆದು ಉಪಯೋಗಿಸ್ತಕ್ಕಂಥದ್ದಾದರೆ ಆರೋಗ್ಯನೂ ಸಹ ಉಳಿತಕ್ಕಂಥದ್ದಾಗ್ತದೆ. ಇನ್ನು ರಾಜಕೀಯ ಎಷ್ಟು ಕಲುಷಿತ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಇವತ್ತು ನೋಟ್ ಬ್ಯಾನ್ ಮಾಡಿದ್ರು, ಅದನ್ನು ತೆಗೆದು ನೋಟ್ ಲೆಸ್ ಮಾಡೋಕ್ಕೆ ಏನೇನೋ ಪ್ರಯತ್ನ ಪಟ್ಟರು, ಅದು ಆಗ್ತಾ ಇಲ್ಲ ಅಂದರೆ ಅವರಲ್ಲೇ ಅದು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಇವತ್ತು ರಾಜಕೀಯದಲ್ಲಿ ರಾಜಕೀಯ ಎಲ್ಲ ಕ್ಷೇತ್ರದಲ್ಲೂ ಸಹ ಕಲುಷಿತ ಆಗಿರ್ತಕ್ಕಂಥದ್ದು. ಅದನ್ನು ಜಾಗೃತಿಯನ್ನು ಮೂಡಿಸಿ ಒಳ್ಳೆ ಮನೋಭಾವನೆಯಲ್ಲಿ ಅವರನ್ನು ಬೆಳೆಸ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದು. ಇಂತಹ ಸರ್ವೋದಯದೆಡೆಗೆ ಏನು ಗಾಂಧೀಜಿಯ ಕಲ್ಪನೆ ಇತ್ತು, ಬುದ್ಧ, ಬಸವ, ಗಾಂಧೀಜಿಯವರು, ಅಂಬೇಡ್ಕರ್ ಏನು ಕನಸನ್ನು ಕಂಡಿದ್ರು, ಅದನ್ನು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದೇ ಈ ಸರ್ವೋದಯದ ಎಡೆಗೆ ಅಂತಕ್ಕಂಥದ್ದನ್ನು ಈ ಕಾರ್ಯಕ್ರಮದ ಮುಂತ ಎಲ್ಲರಿಗೂ ಸಹ ಜಾಗೃತಿಯನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು. ಗಾಂಧೀಜಿಯ ಕಲ್ಪನೆ ಹೇಗಿತ್ತು? Simple living, high thinking.
ಸರಳ ಜೀವನ, ಉದಾತ್ತ ಚಿಂತನೆ ಅಂತಕ್ಕಂಥದ್ದು ಅವರ ಜೀವನದಲ್ಲಿತ್ತು. ಇವತ್ತು ಸರಳ ಜೀವನ ಇಲ್ಲ, ಉದಾತ್ತ ಚಿಂತನೆ ಕಾಣಂಗೇ ಇಲ್ಲ. ಅಂತಹ ಪರಿಸ್ಥಿತಿಗೆ ನಾವೆಲ್ಲರೂ ಸಹ ಬಂದಿರತಕ್ಕಂಥದ್ದು. ಹಾಗಾಗಿ ಅವರ ಕಲ್ಪನೆಗಳನ್ನು ನಾವೆಲ್ಲರೂ ಸಹ ಒತ್ಕೊಂಡು ಸಾಕ್ತಾ ಹೋದರೆ ಇಂತಹ ಕಾರ್ಯಕ್ರಮ ಯಶಸ್ವಿಯ ಆಗ ಯಶಸ್ವಿಯ ಜೊತೆಗೆ ನಾವುಗಳು ಸಹ ಅದನ್ನು ಅರಿತುಕೊಂಡು ಆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪರಿಸರ, ಶಿಕ್ಷ ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ರಾಜಕೀಯದಲ್ಲಿ ನಾವೆಲ್ಲರೂ ಸಹ ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇರ್ತಕ್ಕಂಥದ್ದು. ಪೂಜ್ಯರ ನೇತೃತ್ವದಲ್ಲಿ ಎಲ್ಲ ಇಲ್ಲಿ ತಿಳುವಳಿಕೆ ಉಳ್ಳಂಥವ್ರು ಎಲ್ಲರೂ ಸಹ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ನಿಮಿತ್ತ ಇವತ್ತೆಷ್ಟು ಹಳ್ಳಿಗಳಲ್ಲಿ ನೀವು ಪಾದಯಾತ್ರೆ ಮಾಡಿರೋ ಅಲ್ಲೆಲ್ಲರೂ ಸಹ ಜಾಗೃತಿಯನ್ನು ಉಂಟು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಆ ಪರಿಸರ ಪ್ರೇಮವನ್ನು ಬೆಳೆಸ್ಕೊಂಡು ಹೋದರೆ ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ. ನಿಮ್ಮ ಮನಸ್ಸಿನಲ್ಲಿ ಅದನ್ನು ಉಳಿಸ್ಕೊಂಡು ಅದರೆಡೆ ನಿಮ್ಮ ಜೀವನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು, ಬರೀ ಕೇಳಿದ್ದು ಮಾಡಿದ್ದು ಅಂತಕ್ಕಂಥದ್ದಲ್ಲ, ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋದರೆ ನಿಜವಾಗ್ಲೂ ಕೂಡ ನಿಮ್ಮ ಜೀವನ ಸಹ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಸಾಂಕೇತಿಕವಾಗಿ ಇಲ್ಲಿ ಎಲ್ಲರೂ ಸಹ ಪೂಜ್ಯರು ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಿದ್ದಾರೆ. ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ನಿಮ್ಮ ಜೀವನ ಪಾವನ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ.